RSS ಸ್ವಯಂ ಸೇವಕರು ಬಳಸುವ ದಂಡ ಅಥವಾ ಲಾಠಿ ಮಾರಕಾಸ್ತ್ರವೇ? ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಭಾರತೀಯ ಶಸ್ತ್ರಾಸ್ತ್ರ ಕಾಯ್ದೆ ಈ ಬಗ್ಗೆ ಏನು ಹೇಳುತ್ತೆ? ದಂಡ ಅಥವಾ ಲಾಠಿಯ ಬಳಕೆಯ ಕುರಿತಾಗಿ ನ್ಯಾಯಾಲಯಗಳು ನೀಡಿರುವ ತೀರ್ಪುಗಳೇನು? ದಂಡವು ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸುತ್ತದೆ ಎಂಬ ಕಾಂಗ್ರೆಸ್ಸಿಗರ ಆರೋಪದಲ್ಲಿ ನಿಜಾಂಶವಿದೆಯೇ? ಆರ್ಎಸ್ಎಸ್ನ ಸ್ವಯಂ ಸೇವಕರು ದಂಡ ಹಿಡಿದು ಆಕ್ರಮಣಕಾರಿ ಪ್ರದರ್ಶನ ನಡೆಸುವ ಮೂಲಕ ಮುಗ್ಧ ಮಕ್ಕಳು ಹಾಗೂ ಯುವಜನರ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿಸಲಾಗುತ್ತಾ ಇದೆ. ಆರ್ಎಸ್ಎಸ್ ಸ್ವಯಂ ಸೇವಕರು ದೊಣ್ಣೆ ಹಿಡಿದುಕೊಂಡು ದನ ಕಾಯಲು ಹೋಗಲಿ, ಇವೆಲ್ಲ ಇತ್ತೀಚೆಗೆ ಕಾಂಗ್ರೆಸ್ನ ಮುಖಂಡರುಗಳು, ಸಚಿವರುಗಳು ಮಾಡಿರುವ ಆರೋಪ. ಹಾಗಾದ್ರೆ ಆರ್ಎಸ್ಎಸ್ನ ಪಥಸಂಚಲನ ನಡೆಸುವ ವೇಳೆ ಸ್ವಯಂ ಸೇವಕರು ಹಿಡಿದುಕೊಳ್ಳುವ ದಂಡ ಅಥವಾ ಲಾಠಿ ಮಾರಕಾಸ್ತ್ರವೇ? ಈ ದಂಡದಿಂದ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಯಾಗಿದೆಯೇ? ಈ ಬಗ್ಗೆ ಭಾರತೀಯ ಶಸ್ತ್ರಾಸ್ತ್ರ ಕಾಯ್ದೆ ಮತ್ತು ಬೇರೆ ಬೇರೆ ನ್ಯಾಯಾಲಯಗಳು ಕೊಟ್ಟಿರುವ ತೀರ್ಪುಗಳೇನು? ಸ್ನೇಹಿತರೆ, ಭಾರತೀಯ ಶಸ್ತ್ರಾಸ್ತ್ರ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಪ್ರಕಾರ ಒಂದು ಜೀವಿಯ ಪ್ರಾಣದ ಮೇಲೆ ಕುತ್ತು ತರುವ ಯಾವುದೇ ಅಸ್ತ್ರಗಳನ್ನ ಮಾರಕಾಸ್ತ್ರ ಎಂದು ಕರೆಯಲಾಗುತ್ತೆ. ಈ ಕಾಯ್ದೆಯ ಪ್ರಕಾರ ಮಾರಕಾಸ್ತ್ರಗಳು ಯಾವುವು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ರಾಕೆಟ್, ಬಾಂಬ್, ಗ್ರೆನೇಡ್, ಶೆಲ್, ಕ್ಷಿಪಣಿ, ಬಂದೂಕುಗಳು, ಜಲಾಂತರ್ಗಾಮಿ ಅಸ್ತ್ರಗಳು, ಸ್ಫೋಟಕಗಳು, ಹಾನಿಕಾರಕ ದ್ರವಗಳು, ಮದ್ದುಗುಂಡುಗಳು, ತಲ್ವಾರುಗಳು, ಹೀಗೆ ಯಾವೆಲ್ಲ ವಸ್ತುಗಳು ಮನುಷ್ಯನ ಮೇಲೆ ಅಥವಾ ಯಾವುದೇ ಪ್ರಾಣಿಯ ಜೀವವನ್ನ ಅಪಾಯಕ್ಕೆ ಸಿಲುಕಿಸಬಹುದು ಅವೆಲ್ಲವೂ ಕೂಡ ಮಾರಕಾಸ್ತ್ರಗಳು ಎಂದು ಕರೆಯಲಾಗುತ್ತೆ. ಹಾಗಾದ್ರೆ ಲಾಠಿ ಅಥವಾ ದಂಡ ಮಾರಕಾಸ್ತ್ರವೇ? ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಭಾರತೀಯ ಶಸ್ತ್ರಾಸ್ತ್ರ ಕಾಯ್ದೆಯ ಸೆಕ್ಷನ್ ಟೂ ಸಿ ಯು ಏನ್ ಹೇಳುತ್ತೆ ಅಂತ ಒಂದು ಸಲ ನೀವೇ ನೋಡ್ಕೊಂಡು ಬನ್ನಿ. ಇದು ಎಲ್ಲರಿಗೂ ಅರ್ಥ ಆಗ್ಲಿ ಅಂತ ಹೇಳಿ ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ ಕೂಡ ಹೇಳುತ್ತೇನೆ. Arms means articles of any description designed or adopted as weapons for offense or defense and includes firearms, sharp edged and other deadly weapons and parts of and machinery for manufacturing arms, but does not include articles designed solely for domestic or agricultural uses such as lathi or an ordinary walking stick and weapons incapable of being used otherwise than as toys or being converted into serviceable weapons. ಶಸ್ತ್ರಾಸ್ತ್ರಗಳು ಎಂದರೆ ಅಪರಾಧ ಅಥವಾ ರಕ್ಷಣೆಗಾಗಿ ಆಯುಧಗಳಾಗಿ ವಿನ್ಯಾಸಗೊಳಿಸಲಾದ ಅಥವಾ ಅಳವಡಿಸಲಾದ ಯಾವುದೇ ವಸ್ತುಗಳು ಮತ್ತು ಬಂದೂಕುಗಳು, ಹರಿತವಾದ ಮತ್ತು ಇತರ ಮಾರಕ ಆಯುಧಗಳು ಮತ್ತು ಆ ಆಯುಧಗಳನ್ನು ತಯಾರಿಸಲು ಬಳಸುವ ಭಾಗಗಳು ಮತ್ತು ಯಂತ್ರೋಪಕರಣಗಳನ್ನು ಒಳಗೊಂಡಿರುತ್ತದೆ. ಆದರೆ ಲಾಠಿ ಅಥವಾ ಸಾಮಾನ್ಯ ವಾಕಿಂಗ್ ಸ್ಟಿಕ್ನಂತಹ ದೇಶೀಯ ಮತ್ತು ಕೃಷಿ ಬಳಕೆಗಾಗಿ ಮಾತ್ರ ವಿನ್ಯಾಸಗೊಳಿಸಲಾದ ವಸ್ತುಗಳು ಮತ್ತು ಆಟಿಕೆಗಳಾಗಿ ಹೊರತುಪಡಿಸಿ ಬೇರೆ ರೀತಿಯಲ್ಲಿ ಬಳಸಬಹುದಾದ ಆಯುಧಗಳಾಗಿ ಪರಿವರ್ತಿಸಲು ಅಸಮರ್ಥವಾದ ಶಸ್ತ್ರಗಳನ್ನು ಒಳಗೊಂಡಿರುವುದಿಲ್ಲ.
ಇದು ಭಾರತೀಯ ಶಸ್ತ್ರಾಸ್ತ್ರ ಕಾಯ್ದೆಯ ವ್ಯಾಖ್ಯಾನದಲ್ಲೇ ಉಲ್ಲೇಖವಾಗಿರುವ ಅಂಶ. ಅಂದರೆ ಬೈ ಡೆಫಿನೇಷನ್ ಭಾರತದಲ್ಲಿ ಲಾಠಿ ಅಥವಾ ದಂಡ ಎಂಬುದು ಮಾರಕಾಸ್ತ್ರವಲ್ಲ ಅಂತಲೇ ಉಲ್ಲೇಖವಾಗಿದೆ. ಇದನ್ನ ಯಾರು ಬೇಕಾದರೂ ಬಳಸಬಹುದು ಅಂತಲೇ ಹೇಳಲಾಗಿದೆ. ಈ ಕಾಯ್ದೆಯನ್ನ ಜಾರಿ ಮಾಡಿದ್ದು ಆಗಿನ ಕಾಂಗ್ರೆಸ್ ಸರ್ಕಾರ. ಇವತ್ತು ಅದೇ ಕಾಂಗ್ರೆಸ್ನವರು ಈ ದಂಡದಿಂದ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಯಾಗುತ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ದ್ವಿಮುಖ ನೀತಿ ಅಂದ್ರೆ ಡಬಲ್ ಸ್ಟ್ಯಾಂಡರ್ಡ್ ಅಂತಾರಲ್ಲ, ಅದಕ್ಕೆ ಇದಕ್ಕಿಂತ ಜ್ವಲಂತ ಉದಾಹರಣೆ ಬೇರೊಂದಿಲ್ಲ. ಇನ್ನು ಬೇರೆ ಬೇರೆ ನ್ಯಾಯಾಲಯಗಳು ಲಾಠಿ ಬಳಕೆಯ ಕುರಿತಾಗಿ ಏನು ತೀರ್ಪು ನೀಡಿದೆ ಅನ್ನೋದನ್ನ ಈಗ ನೋಡೋಣ. Lathi is not deadly weapon ಎಂದು ತೀರ್ಪು ನೀಡಿದ ತೆಲಂಗಾಣ ಹೈಕೋರ್ಟ್. ಲಾಠಿ ಅನ್ನೋದು ಮಾರಕಾಸ್ತ್ರ ಅಲ್ಲ, ಕೊಲ್ಲುವ ಉದ್ದೇಶವಿಲ್ಲದೆ ಬಳಸುವ ಲಾಠಿಯು ಮಾರಕಾಸ್ತ್ರವಾಗುವುದಿಲ್ಲ ಅಂತ ತೆಲಂಗಾಣ ಹೈಕೋರ್ಟ್ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂದ್ರೆ ಕೇವಲ ಎರಡು ವರ್ಷಗಳ ಹಿಂದೆಯಷ್ಟೇ ಮಹತ್ವದ ತೀರ್ಪನ್ನ ನೀಡಿತ್ತು. ಸಾವಿರದ ಒಂಬೈನೂರ ತೊಂಬತ್ತೈದರ ಜೋಸೆಫ್ ವರ್ಸಸ್ ಕೇರಳ ಸ್ಟೇಟ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಲಾಠಿ ಅನ್ನೋದು ಡೆಡ್ಲಿ ವೆಪನ್ ಅಲ್ಲ ಅಂತ ತೀರ್ಪನ್ನ ನೀಡಿದೆ. Nirmaladevi versus state of Himachal Pradesh ಪ್ರಕರಣದಲ್ಲಿ ಕೂಡ ಲಾಠಿ ಅಥವಾ ಕೋಲು ಅನ್ನೋದು ಮಾರಕಾಸ್ತ್ರವಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೀರ್ಪನ್ನ ನೀಡಿದೆ. ದಂಡವು ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸುತ್ತದೆ ಎಂಬ ಕಾಂಗ್ರೆಸ್ಸಿಗರ ಆರೋಪದಲ್ಲಿ ನಿಜಾಂಶವಿದೆಯೇ? ದಂಡ ಅನ್ನೋದು ಆರ್ ಎಸ್ ಎಸ್ ಸ್ವಯಂ ಸೇವಕರ ಗಣವೇಶ ಅಂದ್ರೆ ಸಮವಸ್ತ್ರದ ಒಂದು ಭಾಗ. ಆರ್ ಎಸ್ ಎಸ್ ಸ್ವಯಂ ಸೇವಕರು ದಂಡ ಹಿಡಿದುಕೊಂಡು ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸಿದ್ದಾರೆ ಎಂಬ ಒಂದೇ ಒಂದು ಪ್ರಕರಣ ಇಲ್ಲಿಯವರೆಗೆ ದಾಖಲಾಗಿಲ್ಲ. ಸ್ವಯಂ ಸೇವಕನೊಬ್ಬ ದಂಡ ಹಿಡಿದುಕೊಳ್ಳುವುದು ಆತ್ಮರಕ್ಷಣೆ ಮತ್ತು ಆತ್ಮವಿಶ್ವಾಸದ ಹೆಚ್ಚಳಕ್ಕಾಗಿಯೇ ಹೊರತು ಅಶಾಂತಿ ಸೃಷ್ಟಿಸುವುದಕ್ಕಾಗಿ ಅಲ್ಲ. ಅಶಾಂತಿ ಸೃಷ್ಟಿಸುವ ಕಲ್ಪನೆ ಕೂಡ ಸ್ವಯಂ ಸೇವಕನಲ್ಲಿ ಮೂಡೋದಿಲ್ಲ. ಆರ್ ಎಸ್ ಎಸ್ ಸ್ವಯಂ ಸೇವಕರು ದಂಡ ಹಿಡಿದುಕೊಂಡು ಅಶಾಂತಿಯನ್ನ ಸೃಷ್ಟಿಸ್ತಾ ಇದ್ದಾರೆ ಎಂದು ಹೇಳುವ ಕಾಂಗ್ರೆಸ್ಸಿಗರು ಇಲ್ಲಿಯವರೆಗೆ ಆರ್ ಎಸ್ ಎಸ್ನವರು ಸೃಷ್ಟಿಸಿರುವ ಅಶಾಂತಿಯ ಒಂದೇ ಒಂದು ನಿದರ್ಶನವನ್ನ ಕೂಡ ತೋರಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಅದಕ್ಕೆ ಬೇಕಾದ ಪೂರಕವಾದ ದಾಖಲೆಗಳನ್ನು ಒದಗಿಸುವುದಕ್ಕೆ ಸಮರ್ಥವಾಗಲಿಲ್ಲ. ಇವು ಯಾವುದನ್ನೂ ಕೂಡ ಮಾಡದೆ ಗಾಳಿಯಲ್ಲಿ ಗುಂಡು ಹೊಡೆಯುವ ಹಾಗೆ ಸುಳ್ಳು ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಈಗ ಅದನ್ನ ಕೇಳಲು ಇಲ್ಲಿ ಯಾರೂ ಅನಕ್ಷರಸ್ಥರಿಲ್ಲ, ಎಲ್ಲರಿಗೂ ಕಾನೂನಿನ ಜ್ಞಾನ ಅಲ್ಪ ಸ್ವಲ್ಪವಾದರೂ ಇದ್ದೇ ಇದೆ. ಭಾರತೀಯ ಶಸ್ತ್ರಾಸ್ತ್ರ ಕಾಯ್ದೆಯ ವ್ಯಾಖ್ಯಾನದಲ್ಲೇ ದಂಡ ಮಾರಕಾಸ್ತ್ರ ಅಲ್ಲ ಎಂದು ಹೇಳಿದ ಮೇಲೆ ಇವರ್ಯಾರ ಹೇಳಿಕೆಗೂ ತೂಕ ಇಲ್ಲ ಎನ್ನುವುದೇ ಅರ್ಥ. ಸಮಾಜ ಇವರ ಸುಳ್ಳು ಹೇಳಿಕೆಗಳನ್ನ ಸತ್ಯ ಎಂದು ತಿಳಿದುಕೊಳ್ಳಬಾರದಲ್ಲ, ಅದಕ್ಕೆ ನಾವು ದಂಡವು ಯಾವುದೇ ರೀತಿಯ ಮಾರಕಾಸ್ತ್ರವಲ್ಲ ಎಂಬುದನ್ನ ಸಾಕ್ಷಿ ಸಮೇತವಾಗಿ ನಿರೂಪಿಸಿದ್ದೇವೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.